ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 2ನೇ ತಾರೀಕು ಜನನವಾಗಿರ್ತಕ್ಕಂಥವರ ಜನ್ಮ ದಿನಾಂಕದ ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ಈ 2ನೇ ತಾರೀಕು ಜನನವಾಗಿರ್ತಕ್ಕಂಥ ಸಂಖ್ಯೆ ಚಂದ್ರನ ಸಂಖ್ಯೆ ಆಗಿರ್ತದೆ. ಸಾಮಾನ್ಯವಾಗಿ ಈ ಜನ್ಮ ದಿನಾಂಕದವರು ಮಾತೃಕಾರಕತ್ವ ಅಂದರೆ ತಾಯಿಯ ಹೃದಯ ಉಳ್ಳಂಥ ವ್ಯಕ್ತಿತ್ವ ಹೊಂದಿರ್ತಾರೆ. ಭೌತಿಕವಾಗಿ ಈ ಜನ್ಮ ದಿನಾಂಕದವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ, ಸ್ವಚ್ಛತೆಯನ್ನು ಇಷ್ಟಪಡ್ತಾರೆ, ಹಠವಾದಿಗಳು ಸ್ವಲ್ಪ ಆಗಿರ್ತಾರೆ. ಒಳ್ಳೆ ತಿಂಡಿ, ಒಳ್ಳೆಯ ಆಹಾರ ಇವರಿಗೆ ತುಂಬ ಇಷ್ಟ ಆಗಿರ್ತದೆ. ಈ ಜನ್ಮ ದಿನಾಂಕದವರಿಗೆ 2, 11, 20, 29ನೇ ವರ್ಷಗಳಲ್ಲಿ ತುಂಬ ಇಂಪ್ರೂವ್ಮೆಂಟ್ ಅವಕಾಶಗಳು ಜಾಸ್ತಿ ಬರ್ತದೆ. ಇದರಲ್ಲಿ ಮದುವೆಗೆ ಸಂಬಂಧಿಸಿದ ಇವರ ಅತ್ಯುತ್ತಮವಾದಂಥ ವರ್ಷ 20ನೇ ವರ್ಷ ಆಗಿರ್ತದೆ ಅಥವಾ 29 ಆಗಿರ್ತದೆ. ಇನ್ನು 38ನೇ ವರ್ಷ, 47ನೇ ವರ್ಷ, 56ನೇ ವರ್ಷ, 65ನೇ ವರ್ಷ ಇವರು ಜೀವನದಲ್ಲಿ ಏನಾದರೂ ಸಾಧಿಸಲಿಕ್ಕೆ ಉತ್ತಮವಾದಂಥ ವರ್ಷಗಳು ಆಗಿರ್ತದೆ. ಆ್ಯಕ್ಚುಲಿ ಇವರ ಒಂದು ವೀಕ್ನೆಸ್ ಏನು ಅಂತಂದರೆ, ಇವರು ಒಳ್ಳೆಯ ಮಾತಿಗೆ ಬೇಗ ಮರಳಾಗ್ತಾರೆ ಮತ್ತು ಬೇರೆಯವರ ಕಷ್ಟ, ನೋವು, ದುಃಖಗಳನ್ನು ನೋಡಲಿಕ್ಕೆ ಇವ್ರ ಕೈಲಿ ಆಗೋದಿಲ್ಲ. ಇವರ ಇನ್ನೊಂದು ವೀಕ್ನೆಸ್ ಅಂತ ಏನು ಅಂತಂದರೆ, ರಾಣಿ ಥರ ಇರಬೇಕು ಅಂತಕ್ಕಂಥ ಅಭಿಲಾಷೆ ಜಾಸ್ತಿ. ಯಾವುದರಲ್ಲೇ ಆಗಲಿ ಒಂದು ಸಿಸ್ಟಮ್, ನ್ಯಾಯ, ನೀತಿ, ಧರ್ಮಕ್ಕೆ ಹೆಚ್ಚಿನ ಬೆಲೆ ಕೊಡ್ತಕ್ಕಂಥ ವ್ಯಕ್ತಿತ್ವ ಉಳ್ಳವರು ಆಗಿರ್ತಾರೆ. ಈ ಜನ್ಮ ದಿನಾಂಕದವರು ಏನಾದರೂ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡ್ಕೊತೀವಿ ಅಂತ ಅಂದರೆ 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕಿನವರು, ಹಾಗೆ 3ನೇ ತಾರೀಕು, 12ನೇ ತಾರೀಕು, 21ನೇ ತಾರೀಕು, 30ನೇ ತಾರೀಕಿನವರು, ಅದೇ ರೀತಿ 9, 18, 27ರ ಜನ್ಮ ದಿನಾಂಕದವರು ಇವರಿಗೆ ಜೀವನ ಸಂಗಾತಿ ಆದರೆ ತುಂಬ ಉತ್ತಮ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು 8, 17, 26ರ ಜನ್ಮ ದಿನಾಂಕದವರು, ಹಾಗೆ 4, 13, 22ರ ಜನ್ಮ ದಿನಾಂಕ, 7, 16, 25ರ ಜನ್ಮ ದಿನಾಂಕದವರು. ಈ ಜನ್ಮ ದಿನಾಂಕದವರಿಗೆ ಸಂಗಾತಿ ಆದರೆ ಕಷ್ಟ, ನಷ್ಟ, ನೋವುಗಳಿಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಯಾಕೆಂದರೆ ಈ ಜನ್ಮ ದಿನಾಂಕಗಳು ಶನಿ ಭಗವಾನರಿಗೆ ಸಂಬಂಧಪಟ್ಟದ್ದು, ರಾಹು ಕೇತುಗಳಿಗೆ ಸಂಬಂಧಪಟ್ಟಿರೋದ್ರ ಗ್ರಹಗಳಾಗಿರೋದ್ರಿಂದ ಚಂದ್ರನಿಗೆ ಗ್ರಹಣ ಫಲಾಫಲಗಳ ಎಫೆಕ್ಟು ಬರೋದ್ರಿಂದ ಇವರ ಜೀವನದಲ್ಲಿ ನೆಮ್ಮದಿಯಾಗಿ ಇರೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ಸೋಮವಾರ ಅತ್ಯಂತ ಶುಭಪ್ರದವಾಗಿರ್ತದೆ. ಈಶ್ವರನ ಆರಾಧನೆ, ದೇವಿಯ ಆರಾಧನೆಯಿಂದ ಇವರ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಮಾಡ್ಕೋಬೋದು. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಸೋಮವಾರ, ಗುರುವಾರ, ಶುಕ್ರವಾರಗಳಂದು ಯಾವುದೇ ಕಾರ್ಯ ಮಾಡೋದ್ರಿಂದ ಭಾನುವಾರವೂ ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಈ ಚಂದ್ರನ ದಿಕ್ಕು ವಾಯುವ್ಯ ದಿಕ್ಕು ಅಂತೇಳಿ ಕರಿತೇವೆ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಈ ಜನ್ಮ ದಿನಾಂಕದವರು ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಹೆಚ್ಚಾಗಿರ್ತದೆ. ಅಥವಾ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಲ್ಲಿಯೂ ಇವರು ಲಾಭ ಹೊಂದಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇದೆ. ಆದ್ದರಿಂದ ಇವರು ಏನಾದರೂ ಮನೆ ಕಟ್ತಕ್ಕಂಥ ಒಂದು ಸಂದರ್ಭ, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಇವರು ಈ ದಿಕ್ಕುಗಳನ್ನು ಆಯ್ಕೆ ಮಾಡ್ಕೊಂಬೋದು ಬಹಳ ಉತ್ತಮ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಲ್ಲಿ ಯಾವಾಗಲೂ ಉತ್ಸಾಹ, ಹುಮ್ಮಸ್ಸು ಸದಾಕಾಲ ಇರ್ತದೆ. ಸಂಗೀತ, ಮಕ್ಕಳ ಪ್ರೀತಿ, ಆಟ ಪಾಠ, ಹೊಸ ಹೊಸ ಅಡುಗೆ ಮಾಡ್ತಕ್ಕಂಥದ್ದು ಇವೆಲ್ಲ ತುಂಬ ಇಷ್ಟವಾದಂಥ ವಿಚಾರಗಳಾಗಿರ್ತದೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಇವರು ತಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಒಮ್ಮೊಮ್ಮೆ ಅರ್ಧದಲ್ಲೇ ಡಿಸ್ಟರ್ಬ್ ಆಗಿ ಕೈ ಬಿಡುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಈ ದೋಷವನ್ನು ಪರಿಹಾರ ಮಾಡಿಕೊಂಡ್ರೆ ತುಂಬ ಅತ್ಯುನ್ನತ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಇದೆ. ಯಾಕೆಂದರೆ ಎಲ್ಲದಕ್ಕೂ ಕಾರಣ ಮನಸ್ಸು ಕಾರಕ ಚಂದ್ರ. ನಮ್ಮ ಮನಸ್ಸು ಸರಿ ಇಲ್ಲ ಅಂತಂದರೆ ನಾವು ಯಾವುದೇ ಗುರಿಗಳನ್ನು ಮುಟ್ಟೋದಕ್ಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಚಂದ್ರ ಇವರ ಜಾತಕದಲ್ಲಿ ಬಲಿಷ್ಠನಾಗಿದ್ದರೆ ಅಥವಾ ಏನಾದರೂ ಉಚ್ಚನಾಗಿದ್ದರೆ ಇವರ ಜೀವನದಲ್ಲಿ ಅತ್ಯುನ್ನತ ಶ್ರೇಷ್ಠವಾದ ಮಟ್ಟವನ್ನು ಮುಟ್ಟೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಬಿಳಿಯ ಬಣ್ಣ, ಬಿಳಿಯ ಡ್ರೆಸ್ಸು ಹಾಗೂ ಹಳದಿ ಡ್ರೆಸ್ಸುಗಳು ತುಂಬ ಶುಭಪ್ರದವಾಗಿ ಇರ್ತದೆ. ಯಾವುದೇ ಶುಭ ಕಾರ್ಯಗಳಲ್ಲಿ ಈ ಡ್ರೆಸ್ಸು ಬಹಳ ಉತ್ತಮ ಫಲವನ್ನು ನೀಡುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.